ಜರ್ಸಿ ಅಣ್ಣರ್ದ ಜರ್ಸಿ ಏನ್ ಬರುತ್ತೆ? ಎಲ್ಲ ಹಸುಗಳು. ಸೊಕ್ಕರ್ ಏನ್ ರೇಟ್ ಹೇಳಿದ್ರಿ?
ಮೂವತ್ತೈದು.
ಮೂವತ್ತೈದು ಜರ್ಸಿ ತರ್ಟಿ ಫೈವ್. ಎಷ್ಟು ಸೂಲಿದೆ?
ಮೂರನೇ.
ಹಾಲು ಏನ್ ಮಾಡಿತ್ತಪ್ಪ?
ಬಾಗುಳ.
ಹೌದಾ? ಎಷ್ಟು ಲೀಟರ್ ಹಾಲು ಕೊಡ್ಬೋದು ಕೊಟ್ರೆ? ಹಾಲು ಎಷ್ಟು ಕೊಡ್ಬೋದು ಅಂದಾಜು?
ಆರು ಲೀಟರ್ ಐತಿ.
ಓಕೆ. ಯಾವ ಊರು ಅಣ್ಣವ್ರದ್ದು?
ಬಾರಂಗಿ ಅರವತ್ತು.
ಹೌದಾ? ಹೆಸರಣ್ಣ?
ಹಾ.
ಹೆಸರಣ್ಣ?
ಲೊಕೇಶನ್.
ಲೋಕೇಶ್. ಇಲ್ಲೊಂದು ಎಚ್ ಎಫ್ ಇದೆ. ಹಸು ತುಂಬಾ ಲೆಂತ್ ಇರುವಂತದ್ದು. ಅಣ್ಣ, ಏನ್ ರೇಟ್ ಹೇಳಿದ್ರಿ ಎಚ್ ಎಫ್ ಹಸುಗೆ?
ಅರವತ್ತೆಂಟು.
ಅರವತ್ತೆಂಟು ಹೇಳ್ತಾ ಇದ್ರಿ. ಎಷ್ಟನೇ ಸೂಲು ಅಣ್ಣ ಇದು?
ಎರಡು.
ಗಬ್ಬನಾ?
ಕರ.
ಕರು. Okay okay. ಹೆಣ್ಗರನ ಯಾವ್ದಣ್ಣ?
ಓರಿ ಓರಿ.
ಹೋರಿ ಹೋರಿ. ಎಷ್ಟು ಲೀಟರ್ ಹಾಲು ಕೊಡೋದಣ್ಣ?
ಒಂಬತ್ತು ಬರುತ್ತೆ.
ಒಂಬತ್ತು ಲೀಟರ್. ಯಾವ ಊರು ಅಣ್ಣವ್ರದ್ದು?
ಚಿತ್ರದುರ್ಗ.
ಚಿತ್ರದುರ್ಗ ಬಂದ್ರಿ. ಹೆಸರಣ್ಣ?
ಸುಭಾಷ್.
ಸುಭಾಷ್. ಏನ್ ರೈತರ ಹಸುಗಳು ಹಿಂಗೆ ಏನ್ ಸೇಲ್ ಮಾಡ್ತೀರಾ ಹೆಂಗೆ?
ರೈತರಿಗೆ ಸೇಲ್.
ನಂಬರ್ ಏನಾದ್ರು ಸಿಗುತ್ತಾ ನಿಮ್ದು?
ಹೇಳ.
ಏ ನಂಬರ್ ಗೊತ್ತಾ? ಓ, ಹೇಳಿ ನಂಬರ್.
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಒಂದು
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಒಂದು
ಎರಡು ಐದು ಎರಡು ಎರಡು.
ಎರಡು ಐದು ಓಕೆ. ಈ ಹಸುಗಳು ಬೇಕಾದ್ರೆ ಚಿತ್ರದುರ್ಗ ಮೂಲದವರು ಈ ನಂಬರ್ ಕಾಲ್ ಮಾಡ್ಬೋದು ಅಂತ ನೋಡಪ್ಪ. ಇಲ್ಲೊಂದು hollow block red and mix ಇರೋಂತ H F ಸಖತ್ತಾಗಿದೆ. ಚೆನ್ನಾಗಿದೆ. ನಮ್ಗೆ ಸಂತೆಲಿ ತುಂಬಾ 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 ರಶ್ ಇರುತ್ತೆ. ವಿಡಿಯೋ ಮಾಡಕ್ಕೂ ಅಷ್ಟ ಆಗ್ತಿರಲ್ಲ, ಜನ ಪಾಪ ಅರ್ಜೆಂಟ್ ಅಲ್ಲಿ ಇರ್ತಾರೆ. ರೆಡ್ ಅಂಡ್ ಮಿಕ್ಸ್ ಇದೆ. ಏನ್ ಹೇಳಿದ್ರಿ ಸೌಕರ್ಯ? ರೇಟ್ ಏನ್ ಹೇಳಿದ್ರಿ?
ಅರವತ್ತೆಂಟು ಹೇಳಿ, ಅರವತ್ತೈದು ಅಂತ ಹೇಳಿ.
ಅರವತ್ತೈದು ಹೇಳಿದಾರೆ ಸೌಕರ್ಯ. ಸೋಲ್ಡ್ ಔಟ್ ಆಯ್ತು, ವ್ಯಾಪಾರ ಆಗಿರಂಗ್ ಕಾಣ್ತಾರೆ ಅಣ್ಣವರಿಗೆ.
ಇಲ್ಲ ಇಲ್ಲ ಇಲ್ಲ, ಕೇಳ್ತದ ಕೇಳ್ತದ.
ಆಯ್ತಣ್ಣ? ಇನ್ನು ಆಗಿಲ್ಲ. ಓಕೆ, ನಿಮ್ದು ಏನಿದೆ ಅಣ್ಣ ಲಾಸ್ಟ್?
ನಾವು ನೋಡಪ್ಪ ಐವತ್ತೈದು ಒಳಗೆ ಕೊಡ್ತಾ ಇದೀವಿ.
ಹ್ಮ್
ಅವರು ನಲವತ್ತೈದು ಅಂತಾರೆ.
ಓಕೆ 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 ಅಂದ್ರೆ ಮಲ್ನಾಡಿಗೆ ಸ್ವಲ್ಪ ಕ್ರಾಸ್ ಆಗಿರ್ತಕ್ಕಂಥ ಮೋಸ್ಟ್ಲಿ ಜರ್ಸಿ ಜರ್ಸಿ ಸಮೇನ್ ಹಾಕ್ಸಿರ್ಬೇಕು ಅನ್ಸುತ್ತೆ.
ಗೀರ್ ಗೀರ್ ಸಮಾನ ಹಾಕ್ಸಿ.
ಗೀರಲ್ಲ, ಮಲ್ನಾಡು ಕ್ರಾಸ್ ಇದೆ. ಪ್ಯೂರ್ ಮಲ್ನಾಡು ಬರಲ್ಲ. ಹೈಟ್ ಎರಡು ಎರಡು ಅಡಿ ಹೈಟ್ ಇದೆ. ಲೆಂತ್ ಒಂದು ಮೂರುವರೆ ಅಷ್ಟು ಬರುತ್ತೆ. ರೇಟ್ ಏನ್ ಹೇಳಿದ್ರಿ?
ಅಣ್ಣ ನಾನೇ ಹೇಳ್ತೀನಿ.
ಹಾ ಹೇಳ್ರಿ ಹೇಳ್ರಿ.
ಅಣ್ಣ ಇಪ್ಪತ್ತೆಂಟು ಸಾವಿರ ಹೇಳ್ದೆ.
ಇಪ್ಪತ್ತೆಂಟು ಸಾವಿರ ಹೇಳ್ತಿದಾರೆ ಅಣ್ಣವರು. ಎಷ್ಟನೇ ಸೂಲ್ ಇರ್ಬೋದು ಅಣ್ಣ ಇದು?
ಇದು ಎರಡನೇ ಸೂಲ್ ಅಣ್ಣ.
ಎರಡನೇ ಸೂಲು. ಓಕೆ, ಕರು ಅದ್ರದ್ದೇನಾ ಅದು?
ಹ್ಞೂ ಅಣ್ಣ, ಕರು.
ಗಿರ್ ಐತಲ್ಲ, ಗಿರ್ ಸಮೇತ ಚೆನ್ನಾಗಿತ್ತು ಕರು ಚೆನ್ನಾಗಿ.
ಹಾ, ಗೀರ್ ಸಮಾನ ಹಾಕ್ಸಿ.
ಫೈನಲ್ ಅಂದ್ರೆ ಏನ್ ರೇಟ್ ಬರ್ಬೋದು?
ಇಪ್ಪತ್ತೆರಡಕ್ಕೆ ಸೇಲ್ ಆಗಿದೆ ಅಣ್ಣ.
ಇಪ್ಪತ್ತೆರಡು ಸೇಲ್ ಆಯ್ತಾ? ಶಬಾಷ್, ಸೇಲ್ ಆಗಿದೆ ಆಲ್ರೆಡಿ. ಗಿರ್ ಸಮೇತ ಮೊದಲು ನೋಡ್ರಿ ಎಚ್ ಎಫ್ ಹೆಂಗಿದೆ. ಏನಪ್ಪ ತಗೊಂಡ್ರೆ ಕೊಡ್ತಾ ಇದೀರಪ್ಪ? ತಗೊಂಡ್ಯಾ? ಎಚ್ ಎಫ್ ಹುಡುಗರು ತಗೊಂಡ್ ಬಂದಿದ್ದಾರೆ. ಎಷ್ಟೇ ಎಲ್ಲ ಆಗ್ಲಿ ಜರ್ಸಿ ಚೆನ್ನಾಗಿದೆ. ಕಸು ಕಾಣ್ತತೆ, ನರಗಳು ಕಾಣ್ತವೆ, ಚೆನ್ನಾಗಿದೆ. ಏನಾದ್ರು ಒಂದ್ ಕಡಿಮೆ ರೇಟಿಗೆ ಕೊಟ್ಟಿರ್ತಾರ ನಮ್ಮ ಹುಡುಗರು, ಕೊಟ್ರ? ಕಡಿಮೆ ರೇಟಿಗಿಲ್ಲ. ಏನ್ ರೇಟ್ ಇದೆ?
ಮೂವತ್ತೈದು ಅಣ್ಣ.
ಮೂವತ್ತೈದು. ಓಕೆ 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 ಎಷ್ಟು ಲೀಟರ್ ಹಾಲು ಕೊಡೋದು ಚಿನ್ನ ಇದು?
ಹಾ. ನಾಲ್ಕು ನಾಲ್ಕೂವರೆ ಐತೆ ಅಣ್ಣ.
ನಾಲ್ಕು ನಾಲ್ಕೂವರೆ ಫ್ಯಾಟ್ ಫುಲ್ ಆಗಿರುವಂತದ್ದು. ಈ ಗಬ್ಬನ ಹಾಲಲ್ಲೇ ಐತಂತೆ.
ಹಾಲು ಅಣ್ಣ, ಹಾಲು ಹಾಲು. ಹಾ.
ಓಕೆ ಓಕೆ ಎಷ್ಟನೇ ಸೂಲ್ ಅಂದ್ರೆ ಚಿನ್ನ ಇದು?
ಅಣ್ಣ, ಎರಡನೇ ಸೂಲು ಅಣ್ಣ.
ಎರಡನೇ ಸೂಲು. ಎರಡಲ್ಲ ಅಂದ್ರ ನಾಲ್ಕಲ್ಲು?
ನಾಲ್ಕಲ್ ನಾಲ್ಕಲ್.
ನಾಲ್ಕಲ್ಲು. ಜರ್ಸಿ ತರ್ಟಿ ಪ್ಲಸ್ ಹೇಳ್ತಾರಪ್ಪ. ಕರು ಇದ್ರದೇನಾ?
ಹಾ, ಅದ್ರದ್ದೇ ಕರ.
ಈಗ ಗಿರ್ ಹಾಕ್ಸಿದ್ರ ಕರು ಸೆಮೆನ್
ಏನು?
ಮಿಕ್ಸ್ ಬರ್ತೈತ ಅದು. ಜರ್ಸಿ ಗಿರ್ ಮಿಕ್ಸ್.
ಆಕಳ ಪ್ಯೂರ್ ಇದಲ್ಲ.
ಸಾಕು ಬಿಡು, ಜರ್ಸಿ ಚೆನ್ನಾಗಿತ್ತಲ್ಲ, ಹೋಗ್ಲಿ ಸಾಕು. ಜವಾರಿ ಕ್ರಾಸ್ ಇರೋದೇ ಒಂದು ಗಿರ್ಗೆ ಚೆನ್ನಾಗಿದೆ. ಇಲ್ಲಿ ನೋಡ್ರಿ ಹೆಂಗೈತಿ. ಎದುರ್ತವಪ್ಪ ಪಾಪ ಸಂತೆಗೆ. ಏನ್ ರೇಟ್ ಹೇಳಿದ್ರಿ ಅಣ್ಣ?
ಐವತ್ತೆರಡು.
ಐವತ್ತೆರಡು ಹೇಳ್ತಾ ಇದ್ರಿ. ಜವಾರಿಗೆ ಗಿರ್ ಮಿಕ್ಸ್ ಐತಲ್ಲ. ಎಷ್ಟನೇ ಸೂಲ್ ಅಣ್ಣ ಇದು? ಸೂಲ್ ಎಷ್ಟನೇ ಸೂಲ್ ಇರ್ಬೋದು? ಎರಡನೇ ಕರ. ಹಲ್ಲು ಏನ್ ಮಾಡೈತಿ? ಎರಡಲ್ಲ ಇದೆ, ನಾಲ್ಕಲ್ಲಿ ಇರ್ಬೇಕು. ಎರಡಲ್ಲಿಗೆ ಎರಡನೇ ಸೂಲ್ ಆಗಲ್ಲ. ಹ್ಮ್ ಲಾಸ್ಟ್ ರೇಟ್ ಏನ್ ಬಿಟ್ಕೊಡ್ತೀರಣ್ಣ? ರೇಟ್ ದುಡ್ಡು ಏನ್ ಎಷ್ಟು ಬಿಟ್ಕೊಡ್ತೀರಿ?
ಕಡೆ ಎರಡ್ ಸಾವಿರ.
ಅಷ್ಟೇನಾ?
ಏನ್ ಹಾಲಗಪ್ಪ ಇದು? ಒಬ್ಬ.
ಹ್ಮ್ ಕಬ್ಬೈತಂತಪ್ಪ ಅಣ್ಣ. ಒಂದು ಮೂವತ್ತೈದು ನಲವತ್ತು ಕೇಳ್ತಿದಾರೆ ಅನ್ಸುತ್ತಲ್ಲ? ಅದೇ ಜನ ಬಂದ್ ಕೇಳ್ತಿರ ರೇಟ್.
ಇಲ್ಲೊಂದಿದೆ ಹಳ್ಳಿಕಾರ್ ಮತ್ತೆ ಅಮೃತ್ ಕ್ರಾಸ್ ಬರುತ್ತೆ ಇದು. ನಿಮ್ದ ಸೌಕರ ಯಾವ್ದು ಬರ್ತೈತಿ ಇದು? ಜವಾರಿ ಸೀಮೆ ಆಕಳ. ಎಷ್ಟನೇ ಸೂಲು ಆಗೈತಣ್ಣ? ಮೂರ್ ಸೂಲಲ್ಲಿ ಐತೆ.
ಹಾ, ಕಡೆ ಅಲ್ಲಿ ಈಗ.
ಅಲ್ಲಿ ಎಷ್ಟಾಗೈತ್ ಕಡೆಯಲ್ಲ? ಜವಾರಿ ಆಕಳ ಅಮೃತ್ ಮಹಲ್ ಹಳ್ಳಿಕಾರ್ ಮಿಕ್ಸ್ ಐತಣ್ಣ.
ಹಾ ಹಾ,
ಏನ್ ರೇಟ್ ಹೇಳಿದ್ರಣ್ಣ?
ನಾಲ್ಕು ಸಾವಿರ ಆಯ್ತು ರೀ.
ಓಕೆ, ನಲ್ವತ್ ಸಾವಿರ ಕಡಿಮೆ ಬರಪ್ಪ, ಇಪ್ಪತ್ತು ಇಪ್ಪತ್ತೈದು ನಡೆಯಲ್ಲ.
ಏ ನಡಿ,
ಫೈನಲ್ ರೇಟ್ ಎಷ್ಟಾ?
ಮೂವತ್ತಾರು ಸಾವಿರ.
ಬಿಟ್ಕೊಡ್ತೀಯಾ? ಫೋನ್ ನಂಬರ್ ಹೇಳ್ತೀರಾ? ಫೋನ್ ನಂಬರ್ ನಮ್ ಚಾನಲ್ಗೆ ನಿಮ್ ಫೋನ್ ನಂಬರ್ ಹೇಳ್ತೀರಾ ಯೂಟ್ಯೂಬ್ ಚಾನಲ್ಗೆ?
ಹಾ, ಹೇಳ್ತೇವೆ.
ಹೇಳ್ರಿ ಹೇಳ್ರಿ.
ಒಂಬತ್ತು ಡಬಲ್ ಜೀರೋ ಎಂಬತ್ನಾಲ್ಕು ಎಂಬತ್ನಾಲ್ಕು ಅರವತ್ತೈದು ಡಬಲ್ ಜೀರೋ ಮೂರು.
ಒಂಬತ್ತು ಡಬಲ್ ಜೀರೋ ಎಷ್ಟು? ಎಂಬತ್ನಾಲ್ಕು ಅರವತ್ತೈದು ಡಬಲ್ ಜೀರೋ ಮೂರು. ರೈತರ ಮನೆ ಆಕಳು.
ಹಾ,
ಹ್ಮ್ ಸ್ನೇಹಿತರೆ, ಇನ್ನೊಂದು ಮಲೆನಾಡು ಗಿಡ್ಡ ಆ, ಇದೆ. ಏನ್ ರೇಟ್ ಹೇಳಿದ್ರಿ ಅಣ್ಣ?
ಇದಕ್ಕೆ ಹದಿನಾಲ್ಕುವರೆ ಹೇಳ್ತಾವ್ರಿ.
ಹದ್ನಾಲ್ಕೂವರೆ. ಕರು ಅದ್ರದೇನಾ?
ಹ್ಞೂ ರೀ.
ಹದ್ನಾಲ್ಕೂವರೆ ಹೇಳ್ತಿದ್ದಾರೆ ಅಣ್ಣವ್ರು. ಇದು ಎಷ್ಟು ಸೂಲಣ್ಣ ಇದು?
ಲಳೆ ಸುಳ್ರಿ.
ಎರಡೇ ಸೂಲು. ಹದ್ನಾಲ್ಕೂವರೆ. ಅಣ್ಣದ್ ಯಾವ ಊರು?
ಹಸುಂಡಿ.
ಹೊಸುಂಡಿ. ಹೆಸರು ನಂಬರ್ ಏನಾದ್ರು ಸಿಗುತ್ತಣ್ಣ?
ಹ್ಞೂ ರೀ.
ಹೇಳ್ರಿ ನಂಬರ್ ಹೇಳ್ರಿ.
ಗುಡ್ಡಪ್ಪ ಕ- ಇದು ನಂಬರ್ ಹೇಳ್ತೀವಿ.
ಹಾ,
ತೊಂಬತ್ತಾರು ಎಂಬತ್ತಾರು ನಲವತ್ತೆರಡು ಜೀರೋ ಎರಡು
ತೊಂಬತ್ತಾರು ಎಂಬತ್ತಾರು ನಲವತ್ತೆರಡು ಜೀರೋ ಎರಡು ಅರವತ್ತೊಂದು.
ಅರವತ್ತೊಂದು.
ಅಣ್ಣರ ಅಣ್ಣರ ಹೆಸರು ಏನಾದ್ರಲ್ಲ?
ಗುಡ್ಡಪ್ಪ.
ಗುಡದಪ್ಪ. ಓಕೆ. ಏನಿಲ್ಲ ಅಂದ್ರೆ ಒಂದು ಮಾಡ್ತೈತಿ. ಜರ್ಸಿ ಇದೆ, ಕರು ಇದೆ ಅನ್ಸುತ್ತೆ. ಜರ್ಸಿ ಅದು ವ್ಯಾಪಾರ ಆಗಿದೆ ಅನ್ಸುತ್ತೆ ಮೋಸ್ಟ್ಲಿ. ನಲ್ವತ್ತ ನಲ್ವತ್ತೇಳು ಸಾವಿರದ ಮೇಲೆ ನೂರು ರೂಪಾಯಿ.
ಏಳು ಸಾವಿರದ ಒಂದ್ ನೂರು. ಹಾ, ಜೆರ್ಸಿ.
ಓಕೆ, ಜರ್ಸಿ ಚೆನ್ನಾಗಿ.
ಹಾ,
ಓಕೆ ಓಕೆ ಎಷ್ಟನೇ ಸೂಲ್ ಅಂತಣ್ಣ? ನಾಲ್ಕನೇ ಕರ.
ನಾಲ್ಕನೇ ಎಕರ.
ಹಲ್ಲು ಎಷ್ಟು ಹಲ್ಲು ಮಾಡಿ?
ಹಲ್ಲು ಕಡಿಯಲ್ಲ.
ತಡೆ ಹಲ್ಲು.
ಹ್ಮ್ ಹಾ, ಈಗ ಹುರಿಕರ.
ಜರ್ಸಿ ಹೆಣ್ಗರನ ಗಂಡ್ಗರ? ಹೋರಿಕರ.
ಹ್ಮ್
ಓಕೆ ಓಕೆ, ಅದೇ ಅಣ್ಣ, ಪರವಾಗಿಲ್ಲ ಬಿಡು. ಎಷ್ಟು ಲೀಟರ್ ಹಾಲು ಕೊಡುತ್ತಂದ್ರೆ ಇದು?
ಹಾಲು ಕೊಡ್ತೀವಿ, ಏಳು ಲೀಟರ್ ಹಾಲು ಕೊಡ್ತಿದ್ರು.
ಪರವಾಗಿಲ್ಲ ಬಿಡು, ಹೋಗ್ಲಿ. ಸೊ ವ್ಯಾಪಾರ ಆಗಿದೆ, ಮಾರಾಟ ಆಗ್ತದೆ.
ಹಾ ಹಾ, ವ್ಯಾಪಾರ ಆಗಿ.
ಓಕೆ ಅಣ್ಣ, ಓಕೆ ಅಣ್ಣ, thanks ಅಣ್ಣ. ರೈತರಿಗೆ ಒಳ್ಳೇದಾಗ್ಲಿ ಅಷ್ಟೇ. ಮಧ್ಯ ಸಂತೆಯಲ್ಲಿ ಮಧ್ಯ ಸಂತೆಯಲ್ಲಿ ಬ್ಲಾಕ್. ಏ ಏ ಏ, ಯಾರಪ್ಪ? ಏ ತೋ ನಾ ಯಾರು ಹಿಂದೆ ಇರ್ತಾರ ಅಂತೀನಿ.
ಎಚ್ ಎಫ್ ಬೋಡಿ ಸ್ನೇಹಿತರೆ, ಎಲ್ಲೊಂದು ಒಳ್ಳೆ ಎಚ್ ಎಫ್ ಒಳ್ಳೆ ರೇಟಿಗೆ ಐತಿ. ಕೇವಲ ಬೋಡಿ ನಲ್ವತ್ತೈದು ಕೇಳ್ತಿದಾರಂತೆ. ವ್ಯಾಪಾರ ಅಣ್ಣ ಜೇಬಲ್ ನೂರು ರೂಪಾಯಿ ಇಡ್ತಾ ಇದಾರೆ. ನಾವು ಐವತ್ತು ಕೇಳಿದ್ವಿ ನೀವು. ಎಷ್ಟು ಸಲ್ ಸೌಕರ್ಯ ಇದು?
ದರ ಇಲ್ರಿ, ದರ ಇಲ್ಲ, ಎರಡೇ ಸೋಲು.
ಕರ ಇಲ್ಲ, ಎರಡೇ ಸೋಲು. ಸರಿ ಸರಿ, ಪರವಾಗಿಲ್ಲ. ನಲ್ವತ್ತು ಅಂದ್ರೆ ಆಸುಪಾಸು ಈ ತರ ಎಚ್ ಎಫ್ ಸಿಗುತ್ತೆ ಅಂದ್ರೆ ತಗೋಬಹುದು, ಏನ್ ಅಡ್ಡಿ ಇಲ್ಲ. ಹಲ್ಲು ಏನ್ ಮಾಡಿತ್ತೀರಿ?
ಅಲ್ಲಿ ಕಡೆಯಲ್ರಿ,
ಕಡೆ ಹಲ್ಲು. ಓಕೆ ಓಕೆ ಓಕೆ. ವ್ಯಾಪಾರ ಆಗೋಯ್ತಾ?
ಇನ್ನೂ ಇಲ್ಲ.
ಹಾ, ಕೇಳ್ರಿ ಕೇಳ್ರಿ, ಒಳ್ಳೆ ಪರವಾಗಿಲ್ಲ, ಹೋಗ್ರತ್ಲ ಒಳ್ಳೆ ರೇಟ್. ಹೊರಗಡೆ ಆದ್ರೆ ಅರವತ್ತು ಎಪ್ಪತ್ತು ಹೇಳ್ತಾರೆ, ನೋಡ್ಕೊಂಡು ಹೋಗಿ. ಅಣ್ಣ ಫೋನ್ ನಂಬರ್ ಬೇಕು ನಿಮ್ದು?
ಹಾ, nine nine six three two six four one two three nine.
ನಿಮ್ ಫೋನ್ ನಂಬರ್ ಹೆಸರು ಬೇಕು. Nine six three two six four one two three nine. ಅಣ್ಣನ ಹೆಸರು ಪೂರ್ತಿ ಗೊತ್ತಾಗ್ಲಿಲ್ಲ, ಹೆಸರು ನಿಮ್ದು?
ಹಾ, ನೂರಮ್ಮದ್.
Nooramma sir. Okay okay, thank you Nooranna, ಒಳ್ಳೇದಾಗ್ಲಿ. ಜರ್ಸಿ ಇದೆ, ವ್ಯಾಪಾರ ಆಗಿ ವ್ಯಾಪಾರ ಆಯ್ತಣ್ಣ? ಆಯ್ತಾ, ಒಳ್ಳೇದು ಒಳ್ಳೇದು. ಬಂದೆ ಎಷ್ಟು ಕಾಸು ಕೇಳ್ತೀರಿ ಸೌಕರ್ಯ? ಎಷ್ಟು ಕಾಸು ವ್ಯಾಪಾರ?
ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರಕ್ಕಾತ?
ಹಾ,
ಶಬಾಷ್. ಎಷ್ಟನೇ ಸೂಲು ಇದು? ಎಷ್ಟನೇ ಸೂಲು ಕೇಳಿಲ್ಲ.
ಕೂಲ್ ಪಾಲ್ ಏನ ಕೇಳಿಲ್ರಿ.
ಇಪ್ಪತ್ತೈದು ಸಾವಿರ.
ಹಾ, ನಾಲ್ಕು ಲೀಟರ್ ಅಂತ ಹೇಳಿದಾರೆ ಪಕ್ಕ.
ಹಾಲು ಎಷ್ಟು ಕೊಡ್ತಂದ್ರು? ಹೋಗಿ ಹಲ್ಲಾದ್ರೆ ಹೇಳಿ ನೋಡಿರ?
ಅಲ್ಲೂ ನೋಡಿಲ್ಲ, ಪಲ್ಲು ನೋಡಿಲ್ಲ, ನಾವು ಮಾಡ್ಕೊಂಡಿವಿ.
ಸರಿ ಅಪ್ಪ, ಓಕೆ.
ಹಾಲು ಬೇಕು,
ಇಪ್ಪತ್ತೈದು ಸಾವಿರಕ್ಕೆ ಇನ್ನೇನು ಏನ್ ಮಾಡೋದು ಬಿಡ್ರಿ, ಹೋಗ್ಲಿ ಅತ್ಲಾಗೆ.
ಇರ್ಲಿ ಸಾಕು.
ಹಾ, ಚೆನ್ನಾಯ್ತು. ಇನ್ನು ಹೆಂಗೈತೆ ಅದೇನು ಅಂತದೇನು ಇದಾಗಿಲ್ಲ, ವಯಸ್ಸೇನಿಲ್ಲ ಅದು.
ಏ, ಅವರೇ ಮ್ಯಾನೇಜರ್ ನಿಂತಿದ್ದು ಇದ್ರಿ ಕೊಡ್ಸಿದ್ರು.
ಮಣಕ ಮಣಕೇನ
ಮಣ್ಕ ಅದೇ ಅದೇ.
ಮ್ಯಾನೇಜರ್ ನಿಂತಿದ್ದು ಕೊಡ್ಸಿದ್ದು.
ಹ್ಮ್ ಹ್ಮ್ ಸಖತ್ತಾಗಿ ಹಳ್ಳಿಕಾರ್ ಮಿಕ್ಸ್ ಇರೋಂಥದ್ದು, ರೂಪಾಯಿ ಬಣ್ಣ. ಓಡಿದಾರೆ, ಒನ್ ಪ್ಲಸ್ ಒನ್ ಓಡಿದಾರೆ. ಹಾಲಿಗೆ ಎಲ್ಲದಕ್ಕೂ ರೆಡಿ.
ಎಲ್ಲದಕ್ಕೆ
ಹಳ್ಳಿಕಾರ ಬರ್ತದೆ, ಯಾವ್ದು ಬರ್ತೈತಿ ಇದು? ಯಾವ್ದು ಬರ್ತದೆ? ಹಳ್ಳಿಕಾರ ಅಮೃತ್ ಮಹಲ ಇದು, ಜವಾರಿ.
ಜವಾರಿ ಕಾಳು.
ಅದೇ ಹಳ್ಳಿಕಾರ ಅಮೃತ್ ಕ್ರಾಸ್, ಅದು ಅಮೃತ್ ಕ್ರಾಸ್. ಸೌಕರ್ಯ ಏನ್ ರೇಟ್ ಹೇಳಿದ್ರಪ್ಪ?
ಮೂವತ್ತೈದು ಸಾವಿರ ಹೇಳಿದ್ರಣ್ಣ, ಇಪ್ಪತ್ತೆಂಟು ಸಾವಿರ.
ಮೂವತ್ತೈದು ಸಾವಿರ. ಹಾ ಹಾ, ಇಪ್ಪತ್ತೆರಡು. ವೆರಿ ಗುಡ್. ಆಗ್ಲಿ ಬಿಡತ್ಲಾಗೆ. ಜವಾರಿ ಹಳ್ಳಿಕಾರು ಅಮೃತ್ ಮಿಕ್ಸ್ ಅಲ್ಲ. ಹ್ಮ್, ಚೆನ್ನಾಗ್ ಬರುತ್ತೆ. ಗಟ್ಟಿ ಹೂಡಿದೀರಲ್ಲ, ಅದೇ ಹೇಳೋ ಮತ್ತೆ ಎಲ್ಲದಕ್ಕೂ ಯೂಸ್ ಆಕತ್ತೆ ಅಂತ ಕಡೆ ಹೋಗಿ. ಯಾವೂರಪ್ಪಾಜಿ?
ಕಾಗಿನಲ್ಲಿ ನಮ್ದು ಶಿಕಾರಿಪುರ ತಾಲೂಕು.
ಕಾಗಿನೆಲೆ ಶಿಕಾರ. ಓಕೆ ಓಕೆ ಓಕೆ, ಶಿಕಾರಿಪುರ, ಶಿವಮೊಗ್ಗ ಜಿಲ್ಲೆಯವರು.
ಚಂದ ಐತಿ. ಎಷ್ಟಲ್ಲಿ ಮಾಡಿತ್ತಂತಿದು?
ಅಲ್ಲೇ ಅಲ್ಲಿ ಕೂಡ
ಕೂಡೈತಲ್ಲ. ಸೂಲು ಇದೆ, ಎಷ್ಟು ಇರ್ಬೋದು?
ಎರಡನೇ Karthika.
ಎರಡಿದೆ. Karthik, okay, thank you Karthik, thank you so much.
ಆದ್ರ ಒಂದ್ ಮನೆಯಾಗ ಏನಾರ ಪಾಠ.
ಎಷ್ಟಕ್ಕಾಯ್ತದ ವ್ಯಾಪಾರ? ಕೇಳಿಲ್ಲ ಕೇಳಿಲ್ಲ. ಹಾ ಹಾ, ಯಜಮಾನ್ರು. ಸೌಕರ್ಯ ಏನ್ ಹೇಳಿದ್ರಿ ರೇಟ್?
ಈಗ ಅರವತ್ತೈದು ಹೇಳಿದ್ರಿ, ನಲವತ್ತೊಂದು ನಲವತ್ತೆರಡು ಕೇಳ್ಯಾರ, ಕೊಟ್ಟಿಲ್ಲ.
ಹಾ ಹಾ ಹಾ, ಹೌದಾ? ಅಲ್ಲ ಪಾಪ ಎಲ್ಲ ತೊಟ್ಟಿಗಳ ಪರೀಕ್ಷೆ ಮಾಡಿ ಕೊಟ್ಟು ಬಿಡ್ತಾ ಇದೀರಲ್ಲ, ಅದೇ ಹೇಳ್ರಿ. ಎಷ್ಟನೇ ಸೂಲು ಚೆನ್ನಾಗಿತ್ತಲ್ಲ, ಎಷ್ಟನೇ ಸೂಲು?
ಅದ ನಾಲ್ಕನೇ ಕರ ರೀ ಹಾಕಿರೋ.
ಓಕೆ ಓಕೆ. ಹಲ್ಲು ಆ, ಕಡೆ ಹಲ್ಲ ಗೋಡೆ
ಕಡೆ ಕಡೆ ಅಲ್ಲ, ಅಲ್ಲಿ ಕೊಡೈತ್ರಿ.
ಚೆನ್ನಾಗಿರೋದು.
ಲೋಕಲ್ ಹಾಕಲ್ರಿ.
ಲೋಕಲ್ ಲೋಕಲ್ ಗೊತ್ತಾಯ್ತು. ಮಾಡ್ಕೊಂಬಿಡ್ರಿ ಮಾಡ್ಕೊಂಬಿಡ್ರಿ.
ಕಟ್ಟಾರ್ರಿ.
ಓಕೆ ಓಕೆ ಆಯ್ತು. ನೋಡ್ರಿ, ಗಾರ್ಡನ್ ಎಚ್ ಎಫ್ ಕ್ರಾಸ್ ಹಂಗೆ ಭೂತ ಭೂತ ಬಿಡು. ನೋಡಿ, ಇನ್ನು ಬಿಟ್ಟಿಲ್ಲ ಇದು. ಸೌಕರ್ಯ ಏನ್ ರೇಟ್ ಹೇಳಿದ್ರಿ ಸೌಕರ್ಯ? ಏನ್ ರೇಟ್ ಹೇಳಿ?
ರೇಟು ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ರಿ. ಎಷ್ಟನೇ ಸೂಲು ಸೌಕರ್ಯ ಇದು?
ಇದು ಎರಡನೇ.
ಎರಡನೇ ಸೂಲು. ಹಲ್ಲೇನ್ ಮಾಡಿದ್ರಿ?
ಆರಲ್ಲಾಗಿ.
ಆರು ಗಬ್ಬನ ಈಗ? ಹಾಲಿಂದ ಏನಿದೆ ಭರವಸೆ ಇದ್ರದು?
ಹಾಲಿಂದು ಒಂದು ಏಳು ಎಂಟು.
ಪರವಾಗಿಲ್ಲ. ಹಂಗೆ ಹೇಳ್ತಿದಾರಪ್ಪ. ಹಸು ತುಂಬಾ ಎತ್ತರ ಗಿತ್ತರ ಬಾಳ ಜೋರ್ ಐತಿ, ಹೆದರ್ತೈತಿ, ಜಾಸ್ತಿ ಹತ್ರ ಹೋಗಲ್ಲ. ಹೆಸರು ಅಣ್ಣ ನಿಮ್ದು?
ಸಿದ್ದರಾಮಪ್ಪ, ದಾವಣಗೆರೆ.
ಯಾವ ಊರಣ್ಣ? ಅವ್ರ ನಂಬರ್ ಏನಾದ್ರು ಸಿಗುತ್ತೆ, ಹಸುಗಳು ಸಿಗುತ್ತೆ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ತೊಂಬತ್ತೆಂಟು ತೊಂಬತ್ತೆಂಟು ನಲವತ್ತೈದು ನಲವತ್ತೈದು ಅರವತ್ತ್ಮೂರು ಇಪ್ಪತ್ನಾಲ್ಕು ಅರವತ್ತೊಂದು.
ಹಾ ಹಾ, ತೊಂಬತ್ತೆಂಟು ಅರವತ್ತೈದು ನಲವತ್ತೈದು ಅರವತ್ಮೂರು ಇಪ್ಪತ್ನಾಲ್ಕು ಅರವತ್ತೊಂದು. ಓಕೆ ಅಣ್ಣ, ಎಚ್ ಎಫ್. ಹಾ, ಸಖತ್ತಾಗಿದೆ. ಬಂದೆ ಅಣ್ಣ, ಬಂದೆ ತಡ್ರಿ, ಹಸು ತೋರ್ಸ್ಬಿಡ್ತೀನಿ. ಹೆಂಗಿದೆ ನೋಡಿ ಬೋಡಿ, ಸಖತ್ ಲೆಂತ್ ಇರುವಂತ ಬೋಡಿ ಹಸು ಐತಿ. ಇನ್ನ ಸೌಕರ್ಯ ಇದಾರೆ ನಮ್ಮ ಸೌಕರ್ಯ, ವಾರ ಸಿಗ್ತಾರೆ. ಪಾಪ ಒಂದಿಷ್ಟು ಬೇಜಾರಾಗದೆ ನಮ್ಗೆ ಮಾಹಿತಿ ಕೊಡ್ತಿರ್ತಾರೆ. ಅಣ್ಣ, ಏನ್ ರೇಟ್ ಹೇಳಿದ್ರಿ ಎಚ್ ಎಫ್ ದು?
ಅದು ಎಪ್ಪತ್ತೈದು.
ಎಪ್ಪತ್ತೈದು. ಎಷ್ಟನೇ ಸೂಲು ಹಲ್ಲಣ್ಣ?
ಹಾಕಲ್ಲ, ಇದೇ ಪರ್ಸು.
ನಾಲ್ಕು. ಫಸ್ಟ್ ಸೂಲು. ಓಕೆ ಓಕೆ, ಫಸ್ಟ್ ಸೂಲು ಆಗಿರೋ ಕಾರಣ ಹಾಲು ಇಷ್ಟು ಅಂತ ಏನು ಹೇಳಲ್ಲ. ಆ, ಮುಂದೆ ಭಾಗದ ನಿಪ್ಪಲ್ ಲೆಂತ್ ಚಂದ ಇದೆ. ಒಳ್ಳೇದು. ಅಣ್ಣ, ಹೆಸರು ನಂಬರ್ ಹಂಗೆ.
ಹೆಸರು ನಂಬರ್ ಹೇಳೋಕ?
ಹಾ. ಹಾ, ಹೇಳ್ಬಿಡ್ರಿ.
ತೊಂಬತ್ತೇಳು ನಲವತ್ತೊಂದು ತೊಂಬತ್ನಾಲ್ಕು ಹದಿನಾರು ಡಬಲ್ ಒಂಬತ್ತು.
ತೊಂಬತ್ತೇಳು ನಲವತ್ತೊಂದು ತೊಂಬತ್ನಾಲ್ಕು ಹದಿನಾರು ಡಬಲ್ ಒಂಬತ್ತು ಅಣ್ಣಾರ್ದು. ಆ, ಊರು ಹೆಸರು ಹೇಳ್ಬಿಡೋಣ.
ಆ, ಹೊ- ಹೊಳೆಹಟ್ಟಿ ಮಲ್ಲೇಶಪ್ಪ, ಶಿವಮೊಗ್ಗ ತಾಲೂಕು.
ಮಲ್ಲೇಶಪ್ಪ, thanks ಅಣ್ಣ. ಶಿವಮೊಗ್ಗ ತಾಲೂಕು. ಸರಿ, ಇವಾಗ ಜರ್ಸಿ ಹಸುಗಳು ಕೂಡ ಸಿಗುತ್ತೆ. ಆರಲ್ಲಿದೆ ಅಂತೆ. ಚೆನ್ನಾಗಿದೆ ಟಾಪ್. ಜರ್ಸಿದ ಎಷ್ಟು ಲೀಟರ್ ಐತೆ ಹಾಲು?
ಆ ಗಬ್ಬೈತೆ.
ಗಬ್ಬ ಐತಾ?
ಗಬ್ಬರು.
ಆರಲ್ಲಿ ಗಬ್ಬ. ಓಕೆ ಓಕೆ ಓಕೆ, ಚೆನ್ನಾಗಿದೆ. ಹಿಂಗಿದೆ ನೋಡಿ.
ಐವತ್ತೈದು.
ಐವತ್ತೈದು ಇದೆ ಅಂತ ನೋಡ್ರಿ ಜರ್ಸಿ.
ಆರಲ್ಲು.
ಆರಲ್ಲಿರೋ ಜರ್ಸಿ. ಏನಿಲ್ಲ ಅಂದ್ರೆ ಒಂದು ಐದು ಆರು ಲೀಟರ್ ಮೇಲೆ ಐತೆ ಹಸು. ಓಕೆ, ಚೆನ್ನಾಗಿದೆ ಅಪ್ಪ, ಚೆನ್ನಾಗಿ. ಇವ್ರ ಹತ್ರ ಏನ್ ಲೆಂತ್ ಏಳು ಅಡಿ, ಏಳುವರೆ ಎಂಟು ಅಡಿ ಹತ್ರ ಬರ್ತೈತಿ ಇದು. ಎಚ್ ಎಫ್ ಯಜಮಾನ್ರು ನಿಂತಿದ್ದಾರೆ. ಹಿಂಗಿದೆ ಲೆಂತಿ. ನಾನು ಎಷ್ಟು ದೂರ ಹೋಗ್ಬೇಕು ಗೊತ್ತಾ ಪೂರ್ತಿ ಹಸು ತೋರ್ಸಕ್ಕಿದು. ನೋಡ್ರಿ ಇಲ್ಲಿ. ಸಖತ್ತು ಫಿಲ್ ಆಗಿತ್ತಪ್ಪ. ಝೂಮ್ ಹಾಕ್ಬೇಕು. ನರ ಗಿರ excellent. A B S A B S ಅಲ್ವಾ? ಏನ್ ರೇಟ್ ಹೇಳಿದ್ರಿ ಸೌಕರ್ಯ?
ಇದಕ್ಕ ಒಂದ್ ಲಕ್ಷ ಐವತ್ ಸಾವಿರ ರೂಪಾಯಿ ಆಯ್ತು.
ಒಂದು ಲಕ್ಷದ ಐವತ್ ಸಾವಿರದ ಹಸು ಇದು.
ಹೌದು.
ಓಕೆ, ಎಷ್ಟನೇ ಸೂಲ್ ಇದು?
ಎರಡನೇ ಸೂಲ್.
ಇದು ಎರಡನೇ ಕರ ರೀ.
ಎರಡನೇ ಕರ. ಹಲ್ಲು ಏನ್ ಮಾಡೈತಿ?
ಅಲ್ಲಿ ಕಡೆಯಲ್ಲಿ ಈಗ ಹಚ್ಚಿದ್ರಿ, ಆರಲ್ಲಿ ಮುಗಿಸಿ ಕಡೆಯಲ್ಲಿ ಈಗ ಹಚ್ಚಿದ್ರಿ.
ಅಬ್ಬಬ್ಬಬ್ಬ. ಫೈನಲ್ ರೇಟ್ ಏನ್ ಹೇಳ್ತೀರಿ?
ಒಂದು ನಲ್ವತ್ ಬಂದ್ರ ಕೊಡ್ತೇವ್ರಿ.
ಒಂದು ಮೂವತ್ತಾದ್ರೆ ಕೊಡ್ತೇವೆ.
ಒಂದು ಮೂವತ್ತು, ಒಂದು ನಲವತ್ತು ಹತ್ರ ಇದೀರಿ. ಹ್ಮ್ ಬಾಬಾ. ಹಾಲಿಂದ ಏನಿದೆ? ಹಾಲು ಎಷ್ಟು ಕೊಡ್ಬೋದು?
ಒನ್ ಟೈಮ್ಗೆ ಫಸ್ಟ್ ಲೆಕ್ಕದಲ್ಲಿ ಹದಿಮೂರು ಹದಿನಾಲ್ಕು ಕರ್ದಿವಿ.
ಓಕೆ, ಒಂದ್ ದಿನಕ್ಕೆ ಏನಂದ್ರೆ ಒಂದ್ ಇಪ್ಪತ್ತೈದು ಇಪ್ಪತ್ತೆಂಟು
ಈ ಸಲ ಹೆಚ್ಚಾಗತ್ರಿ, ಒಂದು ಮೂವತ್ತು ಮೂವತ್ತೆರಡು ಲೀಟರ್ ಆಕತ್ರಿ.
ಹಾಕತ್ತ ಸಾಹೇಬ್ರು ಹೇಳ್ತಾರೆ ಮೂವತ್ತು ಮೂವತ್ತೆರಡು ಹಾಕತ್ರಿ ಸರ್. ಅಂದ್ರೆ ಬಾರಿ ಟಾಪ್ ಇದೆ
ಕಾಲ್ ತೆಗೋಣ. ಹೈ.
ನೋಡ್ರಪ್ಪ, ಹಿಂಗೈತ್ ನೋಡ್ರಿ. ಒಂದೂವರೆ ಲಕ್ಷದ ಹಸು ಇದು. ಸ್ನೇಹಿತರ ಬಳಗ ನೋಡ್ರಪ್ಪ, ಹಿಂಗೈತಿ ರಾಣೆಬೆನ್ನೂರು ಆಕಳು ಮಾರುಕಟ್ಟೆ. ರಾಣೆಬೆನ್ನೂರು ಆಕಳು ಮಾರುಕಟ್ಟೆಯ ಲೈವ್ ಮಾಹಿತಿ ನಿಮ್ಗೆ ಅಪ್ಡೇಟ್ ಮಾಡ್ತಿರೋದು. ಹಸುಗಳಂತೂ ಸಕ್ಕದ ಒಂದು ಜನರು ಕೂಡ ಅಷ್ಟೇ ಸೇರಿದ್ದಾರೆ. ಹಸುಗಳು ಇಪ್ಪತ್ ಸಾವಿರ ಹತ್ತು ಸಾವಿರದಿಂದ ಆರಂಭವಾಗಿ ಒಂದ್ ಲಕ್ಷ ಒಂದೂವರೆ ಲಕ್ಷ ತನಕ ಹಸು ಸೋಲ್ಡ್ ಔಟ್ ಆಗ್ತಿದೆ, ಸೇಲ್ ಆಗ್ತಾ ಇರುತ್ತೆ. ಈ ವಿಚಾರ ನೋಡಕ್ ನಿಮ್ಗೆ ಹೇಳ್ತಾ ಇದ್ರೆ ಸಾರ್ ಜಾಸ್ತಿ ಆಯ್ತು ರೇಟ್ ಅಂತೀರಿ, ಬಟ್ ಜನ ಮರಳು ಜಾತ್ರೆ ಮರಳು ಹಸು ನೀವು ಖರೀದಿ ಮಾಡೋ ಮುನ್ನ ದಯವಿಟ್ಟು ಪರಿಶೀಲಿಸ್ಕೊಂಡು ಬರ್ಬೇಕಷ್ಟೇ. ನಾವೇನೇ ವಿಡಿಯೋ ಮಾಡಿದ್ರು ಹಸು ಚೆನ್ನಾಗಿದ್ರೆ ನೀವು ಪರಿಶೀಲಿಸ್ಕೊಂಡು ಹೆಂಗಿದೆ ಏನು ಅಂತ ನೋಡ್ಕೊಂಡು ತಗೊಂಡ್ ಹೋಗ್ಬೇಕು. ಸುಮ್ನೆ ನಾವ್ ಹೇಳಿದ್ವಿ ಇನ್ನೊಬ್ರು ಹೇಳಿದ್ರು ಅನ್ಕೊಂಡು ಅಲ್ಲಿ ಬಂದು ಪರಿಶೀಲಿಸ್ಕೊಳ್ದೆ ನೀವು ಹೋಗೋದು ತಪ್ಪಾಗುತ್ತೆ. ನಾವೇನೇ ವಿಡಿಯೋ ತೋರ್ಸಿದ್ರು ಹಸುವನ್ನ ನೋಡ್ಕೊಂಡು ಪರಿಶೀಲಿಸ್ಕೊಂಡು ಒಯ್ರಿ ಅಂತ ಪದೇ ಪದೇ ಹೇಳಕ್ ಇಷ್ಟಪಡ್ತೀನಿ.
ಬಿಲ್ಡಿಂಗ್.